ತಗೊಂಡ್ಮೇಲೆ ನನಗೆ relief ಅನ್ನಿಸ್ತು. ಮತ್ತು ಇವಳಿಗೆ ನಾನು ಹೇಳಿದೆ, ಇಲ್ಲ ಅಲ್ಲ, ನಾನು ಕರ್ಕೊಂಬಂದಿದ್ದೆ, ನಡಿ ಹೋಗೋಣ ಅಲ್ಲಿ treatment ಮಾಡ್ಸೋಣ ಅಂತ.
ನೀವೇ ಅವ್ರನ್ನ ಕರ್ಕೊಂಬಂದಿದ್ದಾ?
Thank you so much sir.
Actually ಇದು ಕಣ್ಣೀರು ಆನಂದ ಬಾಷ್ಪನ.
ಎಷ್ಟು ಕಡೆ ಸರ್ ನಾನು, ನಮ್ಮ ಯಜಮಾನ್ರಂತೂ ಇನ್ನೆಲ್ಲೂ ತೋರಿಸೋದು ಬೇಡ ಬಿಡು, ಇನ್ನೆಲ್ಲೂ ತೋರಿಸೋದು ಸರ್ ಹೋಗಲ್ವೇನೋ, ಕೆಲಸನೇ ಬಿಡಬೇಕು ಅಂತ ಅನ್ನಿಸ್ತಾ ಇತ್ತು ಸರ್ ನನಗಂತೂ.
ಓ, ಕಂಪ್ಲೀಟ್ BMTC conductor ಎಷ್ಟು ಜನ ಟ್ರೈ ಮಾಡ್ತಾರೆ ಗೊತ್ತಾ ಅದಕ್ಕೆ?
ಇಲ್ಲಿ ಬಂದು ಎಷ್ಟು ಕಡೆ ಎಷ್ಟು ಜನಕ್ಕೆ ನಾನು ರೆಫರ್ ಮಾಡಿದ್ದೀನಿ ಅಂದರೆ, ಫಸ್ಟ್ ಟೈಮ್ ಬಂದಾಗಲೇ ನನಗೊಂದು 30% ರಿಸಲ್ಟ್ ಸಿಕ್ತು ಸರ್.
ಹ್ಞೂ.
ಆಮೇಲೆ ನನಗೆ ಗೊತ್ತಿರೋರ್ಗೆಲ್ರಿಗೂ ಹೇಳ್ತಾ ಇದ್ದೀನಿ ಸರ್ ನಾನು, ಇಲ್ಲ ಹೋಗಿ ಅಲ್ಲಿ 100% ಶ್ಯೂರ್ ಕ್ಯೂರ್ ಆಗತ್ತೆ ಅಂತ.
ಸಂಧಿವಾತ ಅನ್ನೋ ದೊಡ್ಡ ಕಾಯಿಲೆನೇ ಅಲ್ಲ ಮೇಡಮ್ ಅದು.
ಹಾಂ
ನೀವು ಎಷ್ಟೇ ದೊಡ್ಡ ಹಾಸ್ಪಿಟ್ಲಿಗೆ ನೀವು ಹೋಗಿರ್ತೀರಿ, ನಿಮ್ಗೆ ಗೊತ್ತಿರುತ್ತಲ್ವಾ, ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಕೆಲವು ಅಂಶಗಳಿದ್ದಾವೆ.
ಹಾಂ ಸರ್,
ಅವನ ಅಂಶಗಳು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೋವು ಕಡಿಮೆ ಆಗುತ್ತೆ. ಅದೇ ನೀವು ಅಂಶಗಳನ್ನ ನಾವು ಫಸ್ಟ್ಗೆ ಬಂದಾಗ.
ನಿಜವಾಗ್ಲೂ ನೀವು ಸಿಕ್ಕಿದ್ರೆ ನಿಮ್ಮ ಕಾಲಿಗೆ ಬೀಳಬೇಕು ಅನ್ನೋದು ಸರ್ ನಿಜವಾಗ್ಲೂ. Thank you sir, thank you sir. ಇವಳಿಗೆ ಗೊತ್ತು ಎಷ್ಟು ಕಡೆ ತೋರಿಸಿದ್ದೀನಿ ಅಂದರೆ ನಾನು. ನನಗೆ ನೋವು ನನಗೆ 2023ನಲ್ಲಿ ಸ್ಟಾರ್ಟ್ ಆಯಿತು ಸರ್.
ಎಷ್ಟು ವರ್ಷದಿಂದ ಮೇಡಮ್? 10 ವರ್ಷ. ಹಾಂ ಹಾಂ.
2023ಯಿಂದ ಎಲ್ಲ ಕಡೆ ನಾನು ಡಾಪ್ಲರ್ ಸ್ಕ್ಯಾನಿಂಗು ಎಲ್ಲ ಕಡೆ ತೋರಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಅಷ್ಟೇ, ನೀವು ನಿಂತ್ಕೊಂಡು ಕೆಲಸ ಮಾಡೋದ್ರಿಂದ ಆ ಥರ ಆಗ್ತಾಯಿದೆ, ನನಗೆ ಕೆಲಸ ಬಿಡೋಕ್ಕೆ ಇಷ್ಟ ಇಲ್ಲ. ಸೊ ಏನು ಮಾಡೋದು ಏನು ಮಾಡೋದು ಅಂತ ಫೇಸ್ಬುಕ್ ನೋಡಬೇಕಾದ್ರೆ ನಿಮ್ಮದು ಇದು ಸಿಕ್ತು ನನಗೆ. ಅಲ್ಲಿಂದ ಒಂದು ಸತಿ ಹೋಗೋಣ ಅಂತ ನಾನು treatment ತೊಗೊಂಡಿಲ್ಲ. ಫಸ್ಟ್ ಬಂದು ಕುತ್ಕೊಂಡು ಇಲ್ಲೆಲ್ರಿಗೂ ವಿಚಾರಿಸ್ದೆ, ಎಲ್ಲರೂ ಒಳ್ಳೆ ಅಭಿಪ್ರಾಯನೇ ಕೊಟ್ಟರು, ರಿಸಲ್ಟ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ.